ಹಿಂಗೆ ಹೇಳಮ್ಮ, ಏನಾಯ್ತು ಏನಿಲ್ಲ ಈಗ ನಿಮ್ಮ.
ಇವರೆಲ್ಲ ನಮ್ಮವ್ರಂತ ನಿಮ್ಗೆ ಮೇಲ್ಗಡೆಯಿಂದ ಫೋನ್ ಬಂದ್ರು ನೀವು ಅದನ್ನ ಧಿಕ್ಕರಿಸಿ ಮಾಡ್ತೀನಿ ಅಂದ್ರೆ ಮತ್ತೆ ನಿಮ್ಗೆ ಎಷ್ಟು ಪವರ್, ನಿಮ್ಗೆ ಅಧಿಕಾರ ಪವರ್ ಇರ್ಬೋದು, ಎಷ್ಟು ನಿಮ್ಗೆ ಅಧಿಕಾರ ಪವರ್ ಇರ್ಬೋದು. ಸ್ವಲ್ಪ ಆಲೋಚನೆ ಮಾಡ್ರಿ. ಯಾರು ಕಳ್ಳರು ಯಾರು ಸೂಡ್ರು. ಬನ್ನಿ ಸರ್, ನಮ್ಗೇನ್ ದೇವ್ರು ಕಮ್ಮಿ ಮಾಡಿಲ್ಲ. ನಾವು ಇದನ್ನ ಭಿಕ್ಷೆ ಬೇಡಕ್ಕೋಸ್ಕರ ಇದನ್ನ ಕೈಯಾಗ ಹಿಡ್ದಿಲ್ಲ. ನಾವು ಇದನ್ನ ಭಿಕ್ಷೆ ಬೇಡಕ್ಕೋಸ್ಕರ ನಾವು ಕೈಯಾಗ ಹಿಡ್ದಿಲ್ಲ. 10 ಜನಕ್ಕೆ ಅನ್ನ ಹಾಕೋಕೆ ಹಿಡ್ಕೊಂಡಿವಿ ಇದನ್ನ. ಇವತ್ತಿಲ್ಲ ಇದ್ರ ಆ ಮೈಲಾರದಾಗ ಈ ಕಾರ್ಯಕ್ರಮಗಳು ಡೋಣಿ ತುಂಬಿಸೋದಾಗ್ಲಿ, ಪೂಜೆ ಪುನಸ್ಕಾರ ಆಗ್ಲಿ, ಗೊರಪ್ಗಳು ಮಾಡಬಾರ್ದು, ಮಾಡಂತ ರೂಲ್ಸ್ ಇಲ್ಲ ಅಂತ ಏನಾದ್ರೂ ಒಂದ್ ಜಾರಿ ತಗೊಂಬನ್ನಿ. ಅವತ್ತೇ ಇಟ್ಟು ಬಂದ್ಬಿಡ್ತೀವಿ ನಾವು ಇವನಲ್ಲಿ,
ಅವ್ನ ಬಾಕಲಿಗೆ.
ಅವತ್ತೇ ಇಟ್ಟು ಬಂದ್ಬಿಡ್ತೀವಿ ಆ ದೇವಸ್ಥಾನದಾಗ. ಬೇಡಪ್ಪ ಇದು ಹಿಂಗೈತೆ ಅನ್ನೋದಾದ್ರೆ ಅದನ್ನು ಇಲ್ಲ ಸ್ಟಾಪ್ ಮಾಡಿಸ್ತೀರಾ? ಅದನ್ನ ಸ್ವಲ್ಪ ತಿಳಿಸ್ತೀರಾ ನಮ್ಗೆಲ್ಲ ಜನರಿಗೆ? ಒಂದ್ ಸ್ವಲ್ಪ ತಿಳಿಸ್ರಿ. ನಾವು ನಮ್ಗೂ ವಿಚಾರ ಬರುತ್ತದು, ಇದು ತಪ್ಪು, ಇದನ್ನ ಮಾಡೋದ್ರಿಂದ ತಪ್ಪು ಐತೆ ಅನ್ನೋದಾದ್ರೆ ನಾವು ಇವತ್ತೆಲ್ಲ ತೊರೆದ್ ಬಿಡ್ತೀವಿ, ಅಲ್ಲೇ ಇಟ್ಟು ಬಂದ್ಬಿಡ್ತೀವಿ. ಸ್ವಲ್ಪ ಆಲೋಚನೆ ಮಾಡಿ ಸರ್. ನೀವು ಓದ್ದವ್ರು ಎಲ್ಲರಿಗೂ ಒಂದು ಬರೇ ನಿಮ್ ಕಾನೂನು ಮಾರ್ಗ ಕೊಡಂತದಲ್ಲ, ಎಲ್ಲ ಮಾರ್ಗ ಕೊಡ್ರಿ, ಎಲ್ಲ ಮಾರ್ಗ ಕೊಡ್ರಿ. ಆದ್ರೆ ನೋವಾಗಂತ ಕೆಲಸ ಯಾರಿಗೆ ಮಾಡಬೇಡ್ರಿ. ಆದ್ರೆ ನಮ್ಮಂತವ್ರಿಗೆ ಮೊದಲು ಮಾಡಬೇಡ್ರಿ. ಇವತ್ತು ನಾವು ಅದನ್ನು ಎಲ್ಲಾದ್ರೂ ನೀವು ಭಿಕ್ಷಾ ಬೇಡತನ ಇಸ್ಕೊಂಡ ಅನ್ನೋದು ಏನಾದ್ರು ಪ್ರೂವ್ ಇದ್ರೆ ನೀವು ಸಾಕ್ಷಿ ಸಮೇತವಾಗಿ ನಮ್ಮನ್ನ ಅರೆಸ್ಟ್ ಮಾಡಿ. ಎಲ್ಲಾದ್ರೂ ಭಿಕ್ಷಾ ಬೇಡ ಕತ್ತೀವಿ, ಇದನ್ನ ಹಿಡ್ಕೊಂಡು ಅವನ ಹೆಸರ ಮೇಲೆ ನಾವು ಭಿಕ್ಷಾ ಬೇಡ ತಿಂತೀವಿ ಅನ್ನೋದಾದ್ರೆ ಬೇಕಾದ್ರೆ ಇವತ್ತು ಅರೆಸ್ಟ್ ಮಾಡ್ರಿ. ನಮ್ಗೆ ಯಾರು ನಿನ್ನೆ ಅವ್ರು ಹೇಳ್ತಿದ್ರು, ಯಾರ ನಿಮ್ಮ ವಿಡಿಯೋದಾಗ ನಾವೆಲ್ಲ ತೋರಿಸ್ರಪ್ಪ, ಎಲ್ಲರೂ ಬಂದ್ರೆ ಕಾನೂನಿಗೆಲ್ಲ ಐತೆಲ್ಲ, ಅವ್ರ ಮುಂದೆ ಇಡ್ರಿ, ಇಡಿವೆಗಳು ಇಡ್ರಿ,
ಟೆಂಟ್ ಟೆಂಟ್ ಭಿಕ್ಷೆ ಐತಿವಂತ ಸರ್.
ತೋರಿಸ್ರಿ ಈಗ.
ನಾವಿನ್ನ ದರ್ಶನಕ್ಕೆ ಹೋಗೋದು ಸರ್.
ಇಲ್ಲ, ದೊಡ್ಡವ್ರು ಮಾತಾಡ್ತಿರ್ತಾರಂತಮ್ಮ, ಮಾತಾಡ್ತಾರೆ.
ಏ ನೀ ಸುಮಾರು ಆ ತರ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದಾಗ್ಲಿ ಇಂಥವ್ ಹೇಳಿದ್ರು ನಮ್ಮ ಕಾನೂನೊಳಗೆ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋದಾದ್ರೆ ಇದೊಂದು ತೆಗೆದಿಡ್ರಿ. ಇದನ್ನೊಂದ್ ಒಂದು ಮಾನವೀಯತೆ ದೃಷ್ಟಿಗೆ ಪಕ್ಕಕ್ಕಿಡ್ರಿ. ಉಳಿದಿದ್ದು ನಿಮ್ದು ಏನೈತೆ ಅಂತವ್ರು ಅದಾರ. ನಿಮ್ ಕಾನೂನು ಬದ್ಧವಾಗಿ ಏನ್ ಕೆಲಸ ಮಾಡೋಕೆ ಅದು ಕಾನೂನು ಬದ್ಧವಾಗಿ ಕೆಲಸ ಮಾಡಿ. ಕಾನೂನು ಎಲ್ಲರಿಗೂ ಒಂದೇ, ಎಲ್ಲರಿಗೂ ಅಷ್ಟೇ ಕಾನೂನು. ಆ ತರ ಒಂದ್ ದಾರಿ ಮಾಡಿಕೊಡಿ. ಅಭಿವೃದ್ಧಿ ನಿಮ್ದೇ ಆದಂತ ಒಂದು ಇಲಾಖೆ ಏನ್ ಅಭಿವೃದ್ಧಿ ಇದೆ ಸರ್ ಅಲ್ಲಿ ದೇವಸ್ಥಾನದಲ್ಲಿ? ಒಂದು ಜನಕ್ಕೆ 300 ರೂಪಾಯಿ ತಗೊಂಡು ಆ ದೇವ್ರ ದರ್ಶನ ಮಾಡಕ್ ಬಿಡ್ತಾರೆ. ಆ ದೇವ್ರದ್ದು ನಾವು 300-400 ಕಿಲೋಮೀಟರ್ ಇಂದ ಬಂದು ಆ ದೇವ್ರ ದರ್ಶನ ಮಾಡ್ಬೇಕಂದ್ರೆ 300 ರೂಪಾಯಿ ಕೊಟ್ಟು ನಾವು ಒಳಗೆ ಹೋಗ್ಬೇಕು. ನಿಮ್ದೇ ಆದಂತ ಕಾನೂನು ಇದು. ಇದು ದರೋಡೆ ಅಲ್ಲ ನೀವು ಮಾಡೋದು. ಯಾರೋ ಭಕ್ತರು ನಮ್ಮನ್ನ ಕರ್ಕೊಂಡು ಹೋಗಿ ಎರಡು ಹೋಳಿಗೆನ ಒಂದ್ ತುತ್ತು ಅನ್ನನ ಇಟ್ಟು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಇದು ನಮ್ ದಕ್ಷಿಣಪ್ಪ ತಗೊಂಡು ಹೋಗ ಅನ್ನೋದು ನಿಮ್ ಕಣ್ಣಿಗೆ ಅದು ನಾವು ಭಿಕ್ಷಾ ಅಲ್ಲ, ನಾವು ಭಿಕ್ಷಾ ಬೇಡೋರ್ ತರ ಕಂಡಿವಿ ನಿಮ್ಗೆ ಅಲ್ಲ. ಆದ್ರೆ ನೀವು ಈ ಮಾರ್ಗದಿಂದ ನೀವು ಏನ್ ತಗೊಂಡ್ರೆ ಅದು ನಿಮಗೆ ಭಿಕ್ಷಾ ಅಲ್ಲ, ನಾವು ಭಿಕ್ಷೆ ತರ ಕಾಣ್ತೀವಿ. ನಮಗೆ ಭಿಕ್ಷಾ ಬೇಡದ್ ಕೊಟ್ಟ ದೇವ್ರು. ನನಗೆ ಶ್ರೀಮಂತಿಕೆ ಸರ್, ನನಗೂ 2 ಲಾರಿ ಇದೆ, ಟ್ಯಾಕ್ಟ್ರಿ ಇದೆ, ಇವತ್ತು ಕಾರ್ ಇದೆ, ಎಲ್ಲ ಇದೆ. ಆದ್ರೆ ನನ್ನ ಧರ್ಮ, ನಾನು ಭಿಕ್ಷಸ್ಗೋಸ್ಕರ ಅಲ್ಲ, ನಾನು ಇನ್ನೊಬ್ರಿಗೆ ಒಳ್ಳೇದಾಗ್ಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ಅದಕ್ಕೋಸ್ಕರ ಈ ವರ್ಷಕ್ಕೆ ಒಂದ್ಸಲನ 2 ವರ್ಷಕ್ಕೆ ಏನು ಬರುತ್ತಾ ಅವತ್ತು ಈ ಒಂದು ಈ ಸ್ಥಾನದಿಂದ ನಾವು ಬರ್ತೀವಿ ಇಲ್ಲಿಗೆ, ಈ ಸ್ಥಾನದಿಂದ ನಾವು ಅಲ್ಲಿಗೆ ಬರ್ತೀವಿ ಹೊರತಾಗಿ ಯಾರು ನಾವು ಉದ್ದೇಶ ಇಟ್ಕೊಂಡು ನಮ್ಮ ಲಾಭ ಇರ್ಲಿ, ದೇವರೇ ನನಗೆ ಇದನ್ನ ಕೊಡು ಅದನ್ನ ಕೊಡು ಅಂತ ಕೇಳೋಕೋಸ್ಕರ ನಾವು ಅಲ್ಲಿಂದ ಇಲ್ಲಿಗೆ ಬಂದವರಲ್ಲ. ನಾವ್ ಯಾರನ್ನೂ 10 ರೂಪಾಯಿ ಕೈ ಒಡ್ಡಿ ಬೇಡಿ ಕೇಳೋಂತ ಈಗ ಕೊಡಬೇಕು ನಮ್ಮ ಅಜ್ಜ ಬಂದಾನ ನಮ್ಮ ದೇವ್ರು ಬರ್ತೈತಿ ಅಂತವ್ರು ಅದಾರ, ಅವ್ರು ಹಿಡೀರಿ, ಅವ್ರಿಗೆ ಅಂತವ್ರು ಶಿಕ್ಷೆ ಕೊಡಿರಿ, ಅಂತವ್ರು ಶಿಕ್ಷೆ ಕೊಡ್ರಿ ನೀವು, ಅದಕ್ಕೆ ನಮಗೆ ಒಪ್ಪಿಗೆ ಐತಿ. ಇಂಥವೆಲ್ಲ ಮಾಡೋದ್ರಿಂದ ನಮಗೆ ಅವಮಾನ ಮಾಡೋದಲ್ಲ ಸರ್, ನಿಮ್ಮ ಆತ್ಮಕ್ಕೆ ನೀವೇ ವಿಚಾರ ಮಾಡ್ರಿ. ನಿಮ್ಮ ಆತ್ಮ ಏನೈತಲ್ಲ ಅದು ಹೇಳುತ್ತಾ ನಾನು ಮಾಡಿದ್ದು ತಪ್ಪೋ ಸರಿ ಅಂತ. ಅದು ನೀವು ಎದಿ ಮೇಲೆ ಒಂದ್ಸಲ ಕೈ ಇಟ್ಕೊಂಡು ನೋಡಿ, ನಾನು ಇದನ್ನ ಮಾಡ್ತಿರೋ ತಪ್ಪೋ ಸರಿ ಅಂತ ನೀವು ಒಂದ್ಸಲ ಆಲೋಚನೆ ಮಾಡಿ. ಎಲ್ಲಾ ತರಕ್ಕೂ ಎಲ್ಲರಿಗೂ ಒಂದೇ ಶಿಕ್ಷೆ ಅಂತ ಅಲ್ಲ. ಕಾನೂನು ದೊಡ್ಡ ಭಗವಂತನಿಗಿಂತ ನೀನು ಕಾನೂನು ಏನು ಮಾಡಕ್ಕಾಗಲ್ಲ. ನೀನು ಕೊಡೋ ಶಿಕ್ಷೆ ಎಲ್ಲರಿಗೂ ಕಾಣತ್ತ, ಭಗವಂತ ಕೊಡೋ ಶಿಕ್ಷೆ ಯಾವನಿಗೆ ಕಾಣಲ್ಲ. ಹೆಂಗ್ ಕೊಡ್ತಾನೆ ಕೊಡ್ತಾನ ಅದನ್ನ. ಆದ್ರೆ ನಿಮ್ಗೆ ಆಮೇಲೆ ನೀವು ಅರಿವು ಇಟ್ಕೋರಿ ಬೇಕಾದ್ರೆ, ಅದನ್ನ ನೆನಪು ಮಾಡ್ಕೋರಿ, ಏನ್ ಹೇಳ್ಯ ನಾವ್ ಅಲ್ಲಿ ಕುತ್ಕೊಂಡ್ ಅಂತ ಹೇಳಿ ಅವ್ನ ನೆನಪು ಮಾಡ್ಕೋರಿ ಅವನ್ನ. ಎಲ್ಲದಕ್ಕೂ ಕಾನೂನ ಬಳಸ, ನಮ್ಮ ಕೈ ಕಾನೂನು ಐತಿ, ನಾವ್ ಏನ್ ಬೇಕಾದ್ರೆ ಮಾಡಪ್ಪ, ನಿನ್ ಅಂದಿರಲ್ಲ ನೀವು, ನಾವ್ ಏನ್ ಮಾಡ್ಬೇಕು ಮಾಡ್ಕೊಂತೀವಿ ಅಂದಲ್ಲ, ಮಾಡ್ಕೊಳಪ್ಪ, ನಿಂದೇನೈತೆ ನೀ ಮಾಡ್ಕೆ, ನೀನ್ ಮಾಡ್ಕೊಳ್ಳೋವರೆಗೆ ನಾನು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ, ಮಾಡ್ಕೊ.
ಸರ್, ನಿಮ್ಮಿಂದ ಅವ್ರಿಗೆ ನೋವಾಗ್ಯದ, ಬಟ್ ಇನ್ನೊಂದ್ಸಲ ಆ ಟೈಪ್ ನಡವಳಿಕೆ ಆಗ್ಬಾರ್ದು ಅಂತ ಅವ್ರ ಸ್ವಾಮಿಗಳ ಆಸೆ ಐತೆ. ಅದು ಅವ್ರು ಹೇಳ್ತಾರ ಆ ಟೈಪ್. ಇಲ್ಲ ಇಲ್ಲ, ಮಾತಾಡಕತ್ತಾರ ಅವ್ರು. ಸ್ವಾಮಿ ಮಾತಾಡಕತ್ತಾರ.
ಎದ್ದು ಒಬ್ಬ ಒಂದ್ ಬಿಟ್ಟ ಬಿಡ್ತೀನಿ ಈಗ ನಾನು,
ಹಾ,
ಎದ್ದು ಒಬ್ಬ ಒಂದ್ ಬಿಟ್ಟ ಬಿಡ್ತೀನಿ ಮತ್ತ ನಾನೀಗ.
ತಡೆಯೋ ತಮ್ಮ. ಇಲ್ಲ, ನೀವೇ ಮಾತಾಡ್ಬಿಡ್ರಿ, ನಾವು ಹೋಗ್ಬಿಡ್ತೀವಿ. ಈಗ ಸ್ವಾಮಿಗಳು ಹೇಳಿದ್ದು ಅವ್ರಿಗೆ ನಡವಳಿಕೆಯಿಂದ ನೋವಾಗ್ಯದ. ಯಾರೇ ಆಗಲಿ, ಅವ್ರು ಯಾರು ಬರ್ಲಿ, ಅಬ್ಸರ್ವ್ ಮಾಡ್ಕೊಂಡು ಮಾಡಂತಾರ ಅವ್ರು.
ರಾತ್ರಿ ಬಂದು ಹೋಗಲ್ಲ ಅಂತ ಆತ ಸುಮ್ಮನೆ.
ಅವ್ರು ಯಾಕಂದ್ರೆ ಒಳ್ಳೆಯವನು ಕೆಟ್ಟವನು ಎಲ್ಲ ನೀವು ಸ್ವಲ್ಪ ಪ್ರಾಪರ್ ಯೋಚನೆ ಮಾಡ್ಬೇಕಂತ.
ಅದು ಸ್ವಲ್ಪ ನೀವು ಪ್ರಾಪರ್ ಆಗಿ ಒಂದೇ ಅದನ್ನ ಒಂದೇ ರೀತಿಯಾಗಿ ನೋಡಕ್ ಹೋಗ್ಬೇಡ್ರಿ ಯಾರಿಗೆ.
ನೆಕ್ಸ್ಟ್ ಟೈಪ್ ಯಾವ್ದ್ರ ಮಂದಿರ್ಗೆ ಹೋಗ್ಲಿ, ಮಸೀದಿಗೆ ಹೋಗ್ಲಿ, ಆ ಟೈಪ್ ಚರ್ಚ್ಗೆ ಹೋಗ್ಲಿ, ಎಲ್ಲಾರು ಹೋಗ್ಲಿ.
ಎಲ್ಲಾದ್ರನ್ನ ಒಂದೇ ತಟ್ಟಾಗ ತಗೋಬಾರ್ದು. ಎಲ್ಲಾದ್ರೂ
ಈಗ ಅವ್ರು ಗುಡಿಗೆ ಹೋಗ್ಯಾರ.
ಸರ್, ನಾವ್ ಇವತ್ತಿಗೆ ನೀವೇನ್ ಕಾಳಜಿ ಮಾಡ್ತೀರಲ್ಲ, ನಮ್ಮ ಕಾನೂನು ಹಿಂಗೈತೆ ಅಂತ ಹೇಳಿ
ಏ ಅಪ್ಪಾಜಿ, ಇಲ್ಲಿ ನೋಡಪ್ಪ ಅಪ್ಪಾಜಿಗ ಈಗ ಏನ್ ಆಗೈತಿ, ಮಿಸ್ಟೇಕ್ ಆಗೈತಿ.
ತಾತ ಸಾವಿರ ಮಾತಾಡ.
ಎಲ್ಲರನ್ನ ಒಂದೇ ತಟ್ಟಾಗ ತಗೋದು ತಪ್ಪು. ನೀವು ಹೇಳ್ದಂಗ ನೋಡ್ಬೇಕು, ಸ್ವಲ್ಪ ಹಿನ್ನೆಲೆ ನೋಡ್ಬೇಕು. ಒಳ್ಳೆಯವ್ರು ಯಾರು, ಕೆಟ್ಟರು ಯಾರು, ಭಿಕ್ಷುಕರು ಯಾರು, ಏನು ಎಲ್ಲ ವಿಚಾರ ಮಾಡ್ಕೊಂಡು ತಗೊಂಬಂದು ಇದು ಮಾಡ್ಬೇಕು. ಲಾಸ್ಟಿಗೆ ಇಲ್ಲಿ ಬಂದ್ಮೇಲೆ ನೀವು ಇಷ್ಟೆಲ್ಲ ಫೋನ್ ಮಾಡಿ ಇಷ್ಟೆಲ್ಲ ಇದು ಮಾಡಿರ ಅಂದ್ಮೇಲೆ ಅವಾಗಾದ್ರೂ ಸ್ವಲ್ಪ ವಿಚಾರ ಮಾಡ್ಬೇಕಾಯ್ತು. ಕೆಲವೊಂದು ಏನಾಗ್ತಾವ ಅಂದ್ರೆ ಹಂಗೆ ಆಗ್ತಾವ. ಕೆಲವೊಂದು ಭಿಕ್ಷುಕರಿದ್ರು ಕೂಡ ಭಿಕ್ಷುಕರಲ್ಲ ಅಂತ ಹೇಳಿ ಮತ್ತೆ ಹೊರಗೆ ಹೋಗಕ ಕೂಡ ಕೆಲವು ಈ ತರ ಬೇರೆ ಬೇರೆ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಹೊರಗೆ ಹೋಗಕ ಕೂಡ ಕೆಲವು ವಾದ ಮಾಡಿದವ ಕೂಡ ಘಟನೆಗಳು ಅದಾವ.
ವಾದ ಮಾಡ್ತಾರ.
ಅಲ್ಲ ಇರುತ್ತೆ ಸರ್. ಅವ್ರು ಮಾಡ್ತಿರ್ತಾರೆ, ಆ ಕೆಲಸ ಮಾಡೋರು ಅವ್ರು.
ಯಾಕಂದ್ರ ಅವರು ಇಲ್ಲಿದ್ರಿಗಿನ ಅವ್ರಿಗೆ ಅಷ್ಟು ಲಿಬರಲ್ ಇರಂಗಿಲ್ಲ. ಹೊರಗೆ ಹೋದ್ರಿಗಿನ ಭಿಕ್ಷೆ ಬಿಡ್ಕೊಂಡು ತಮಗೆ ಮನ್ಸಿಗೆ ಬಂದಂಗ ಕುಡ್ಕೋಬಹುದು, ತಿನ್ಕೋಬಹುದು, ಇಲ್ಲಿ ಬೇಕಲ್ಲಿ ಬೀಳ್ಬೋದು ಅಂತ ಅದು ಬೇರೆ ಬೇರೆ ಅವ್ರವ್ರ ಅಭಿಲಾಷಗಳು ಹಂಗಿರ್ತಾವ. ಅಂತವನು ಕೆಲವು ಆಗಿದಾವ. ಆ ಹಿನ್ನೆಲೆಯಲ್ಲಿ ಅವರು ಏನಾದ್ರು ಮಾಡಿರ್ತಾರ.
ಸರ್ ನಾವು ಅದಕ್ಕೆ
ಅದಕ್ಕೆ ದಯವಿಟ್ಟು ಸ್ವಾಮಿಗಳು, ನಾವು ಇಲ್ಲಿ ಬಂದಿವಿ, ನಿಮ್ಗೆ ಗೌರವ ಕೊಟ್ಟು ನಮಗೆ ಗೌರವ ಕೊಡ್ರಿ.
ನಮಗೆ ಸ್ವಲ್ಪ ಗೌರವ ಕೊಟ್ಟು ನೀವು ಎಲ್ಲರೂ ಸ್ವಲ್ಪ ದಯಮಾಡಿ ಈಗ
ಇದನ್ನ ಈಗ ಕೈ ಬಿಡ್ರಿ. ನಿಮ್ದು ಏನಿದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮುಂದುವರ್ಸ್ರಿ. ಆ ದೇವ್ರು ಏನು ತಪ್ಪು ಮಾಡಿದ್ರೆ ಅವ್ರಿಗೆ ಅವ್ರವ್ರು ನೋಡ್ಕೊಂಡ ಇದು ಮಾಡ್ತಾನ. ದಯವಿಟ್ಟು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡೋದು ನಮ್ಮ ಒಂದು ಅಭಿಲಾಷೆ.
ಅಲ್ಲ ಸರ್, ಇವರು ತೊಗೊಂಬಂದ್ರಲ್ರಿ, ಅವ್ರ ಫೋನ್ ಫೋನ್ ಎತ್ತಬೇಕು ಬೇಡ್ರಿ ಸರ್.
ಅಲ್ಲ, ಅವ್ರಿಗೆ ಆ ಮಾನವೀಯತೆ ದೃಷ್ಟಿ ಇಲ್ಲ, ಅದನ್ನ ಮಗಲೆಲ್ಲ ಹೇಳಕತ್ತಾರ, ಅವ್ರಿಗೆ ಈಗ ನಮ್ಮವ್ರು ಫೋನ್ ಸ್ವಿಚ್ ಆಫ್ ಮಾಡಿದ್ರಲ್ಲ ಸರ್, ಎಲ್ಲರೂ ಫೋನ್ ಸ್ವಿಚ್ ಆಫ್ ಮಾಡಿದ್ರಲ್ಲ, ಫೋನ್ ಇಸ್ಕೊಂಡು ಆ ಫೋನ್ ಯಾಕ ನೋಡ್ಬೋದಾಗಿತ್ತು.
ಅಲ್ಲ, ಅದನ್ನೇ ಹೇಳಕತ್ತೀನಿ. ಈಗ ಅದನ್ನೇ ಹೇಳಕತ್ತೀನಿ. ಈಗ ಬಂದ್ಮೇಲೆ ವೆರಿಫೈ ಮಾಡ್ಬೇಕಾಗಿತ್ತು, ಚೆಕ್ ಮಾಡ್ಬೇಕಾಗಿತ್ತು. ಯಾರು, ಏನು ಅಂತ.
ಅಥವಾ ಆ ಫೋನ್ ತಮ್ಮ ಕಡೆ ಇಟ್ಕೊಂಡು ನಿಮ್ದು ಯಾರ್ದಾರ ಒಬ್ರು ನಂಬರ್ ಕೊಡ್ರಪ್ಪ, ನಿಮ್ಮಾರ ನಾವ್ ಹಿಂಗ್ ಕರ್ಕೊಂಡ್ ಹೊಂಟಿವಿ, ನಿಮ್ಮಾರಿಗೆ ನಾವು ತಿಳಿಸ್ತೀವಿ ಅದನ್ನ. ಅವ್ರಿಗೆ ಇವ್ರಿಗೆ ಮಾನವೀಯತೆ ಇಲ್ಲ. ನಾನು ರಾಯಚೂರ್, ಅಲ್ಲಿಂದ ರಾಯಚೂರ್ ಮಟ್ಟ ಬಂದು ನಾನು ಫೋನ್ ಮಾಡಿ ಯಾವ ಇಲ್ಲ ಯಾವ ಸ್ಟೇಷನ್ ಅಂದ್ರೆ ಈಗ ನಮ್ಮ ಹುಡುಗ ಗೊತ್ತಿಲ್ಲ ಯಾವ ಸ್ಟೇಷನ್ ಅಂತ ಕೇಳಿದ್ರೆ ಯಾವ ಸ್ಟೇಷನ್ಗೆ ತಗೊಂಡೋಗ್ಯಾರ ಸ್ವಲ್ಪ ಹೇಳ್ರಪ್ಪ ಅಂದಾಗ ನಾವು ಫೋನೇ ಮಾತಾಡಂಗಿಲ್ಲ. ಮತ್ತೆ ಇವ್ರು ಫೋನೇ ಮಾತಾಡಲ್ಲ ಅಂದ್ರೆ ಮತ್ತೆ ಯಾರ ಜೊತೆಗೆ ಮಾತಾಡ್ತಾರೆ ಸರ್ ಇವ್ರು? ನಾವ್ ಹಿಂಗ್ ನಿಮ್ ಜನ ತಗೊಂಡ್ ಬಂದೀವಿ ಹಿಂಗೈತಿ, ಆದ್ರೆ ಇವ್ರಿಗೆ ಕಾನೂನು ಅಲ್ಲಿ ಒಬ್ಬ ವ್ಯಕ್ತಿ ತಗೊಂಡ್ಬರ್ಬೇಕಾದ್ರೆ ಅವ್ರಿಗೆ ಏನು ಒಂದು ರೂಲ್ಸ್ ಅನ್ನೋದು ಇರಲ್ಲ. ಅವ್ರು ಯಾರು ಏನು ಎಂತ ಅವ್ರಿಗೆ ಏನು ನಾವು ಪತ್ರಿಕೆಗಳಲ್ಲಿ ಬರೆದು ಕೊಡ್ಬೇಕು, ಅಥವಾ ಅವ್ರಿಗೆ ಹಿಂಗ್ ಅರೆಸ್ಟ್ ಮಾಡ್ಕೊಂಡು ನಾವು ತಗೊಂಬಂದು ಇಲ್ಲಿ ಇಟ್ಕೊಂಡಿದೀವಿ, ಒಂದು ಮಾಹಿತಿ ಬೇಕು.
ಮಾಹಿತಿ ಕೊಡ್ಬೇಕು.
ಯಾರಿಗೆ ಇವ್ರು ಮಾಹಿತಿ ಕೊಟ್ಟಿದ್ದಾರೆ ಕೇಳಿ? ಇವ್ರು ಮಾಹಿತಿ ಕೊಡೋದು ಬೇಡ ಸರ್.
ತಾತ ದೊಡ್ಡ ಮನ್ಸು ಮಾಡ, ಇರ್ಲಿ.
ನಾನಾಗ್ಲಿ ಇಲ್ಲಿ ಮಟ್ಟ ಖುದ್ದೋಗಿ ಬಂದಲ್ಲ, ಖುದ್ದೋಗಿ ಆಯ್ತಪ್ಪ ಬಂದಿದೆ ಅಂತ ಅನ್ನೋ ಒಂದು ಯೋಚನೆಗಳು ಕೂಡ ಇರ್ಲಿಲ್ಲ.
ಇರ್ಲಪ್ಪ ಇರ್ಲಿ.
ಅರ್ಧ ಗಂಟೆ ನನ್ನ ಹೊರಗೆ ನಿಂದಿಸಿದ್ರು. ಇನ್ಕ್ವೈರಿ ಮಾಡ್ತೀವಿ ನಾವು ಅಂತ. ಮಾಡಿ ಸರ್, ನಿಮ್ದು ಏನೇ ಇನ್ಕ್ವೈರಿ ಮಾಡಿ ನಾವೆಲ್ಲರೂ ಬರ್ತೀವಿ, ನಿಮ್ದು ಏನೇನು ಇನ್ಕ್ವೈರಿ ಐತೆ ಮಾಡಿ.
ನೋಡ್ತಕ್ಕ ಈ ಸಾಬ್ರು ಏನಂದ್ರು, ದೊಡ್ಡ ಮನ್ಸು ಮಾಡ್ತಾ ಅಪ್ಪಾಜಿ ಅಂದ್ರು.
ದೊಡ್ಡ ಮನ್ಸು ಮಾಡ್ತಾತ.
ಅದಕ್ಕೆ ನೀವು ಬೆಲೆ ಕೊಟ್ಟು ನೀವು ನಮಗೆ ಕೈ ಕೊಟ್ಟು ಎದ್ದೇಳ್ಬೇಕು.
ಅಪ್ಪಾಜಿ ಇರ್ಲಿ ಬಿಡಿ, ಇರ್ಲಿ ಇರ್ಲಿ. ಈಗ ಇಲ್ಲಿ ನೋಡ್ರಿ, ಈಗ ಒಂದು ಎಲ್ಲಾದ್ರೂ ಒಂದು ಮಿಸ್ಟೇಕ್
ಎದ್ದೇಳ ಸರ್,
ಅಲ್ಲ ಸರ್, ಈಗ ಒಂದ್
ಆಗಿರ್ತೈತಿ,
ಬರ್ರಿ ಬರ್ರಿ ಬರ್ರಿ
ಕೆಲಸ ಸರ್, ಈಗ ತಡಿ ತಡಿ ಅಲ್ಲ ಸರ್,
ಮಾತಾಡ ಮಾತಾಡ
ಒಂದ್ ಕಡೆ ಮಾಡಿದ್ರೆ ಒಂದ್ ಕಡೆ ಮಿಸ್ಟೇಕ್ ಆಗಿರ್ತೈತಿ, ಇರ್ಲಿ ಇದೊಂದ್ಸಲ.
ಹೇಳ್ತೀವಿ ನಾವು ಅಲ್ಲ ಕುಂದ್ರಬೇಕಂದ್ರೆ ಅದೊಂದು ಅಧಿಕಾರಿ ಏಟೈತೆ ಮಾಡ್ಲಿ.
ಏ ಬೇಡ, ನಾವೆಲ್ಲ ಬೇಡ.
ಈಗ ನಿಮ್ಮ ದೋಣಿಗಳು ಎಲ್ಲದಾವೆಲ್ಲ ತಡಿ ಒಂದ್ ನಿಮಿಷ ಸರ್, ಎಲ್ಲ ಒಲ್ಲೆ ಅದಾವ ಸರ್.
ಮಾತಾಡ್ತಾ ಮಾತಾಡ.
ಅವ್ರ ಕಡೆಯಿಂದ ತಗೊಂಡ್ ಬಂದು ನಮ್ಗೆ ಇಲ್ಲಿ ತಪ್ಪಾಗಿತ್ತು ಅಂತ ಒಪ್ಪಿಕೊಳ್ಳಿ.
ಅಲ್ಲ, ಆಯ್ತು, ಕೇಳ್ಯಾರ ಬಿಡವ್ರು,
ಅವ್ರೇನ್ ತರ್ಬೇಕು ಅವನ್ನೆಲ್ಲ?
ಕೇಳಿದ್ರಲ್ಲ ಕೇಳಿದ್ರಲ್ಲ.
ಕೇಳ್ಯಾರ, ಕೇಳ ಇಲ್ಲ ಕೇಳ್ಯಾರಲ್ಲ, ಕೇಳ.
ಅಲ್ಲಲ್ಲ, ನಮ್ಮ ವಸ್ತುಗಳು ಅವ್ರ ಅಲ್ಲಿ ಒಳಗೆ ಅವನ್ನೆಲ್ಲ ತಗೊಂಬಂದ್ ಇಲ್ಲಿಟ್ಟು ನಮ್ಮ ತಪ್ಪಾಗೈತೆಪ್ಪ ಅಂತ ಕ್ಷಮೆ ಕೇಳಿ ಅವರೇ ತರ್ಬೇಕು ಅವನ್ನೆಲ್ಲ.
ಅದು ಹಂಗ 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 ಬೇಡ ತಾತ.
ಆಯ್ತಪ್ಪ, ಇಲ್ಲೇ ಕೊಡು.
ಒಂದ್ 2 ನಿಮಿಷ, ಒಂದ್ ನಿಮಿಷ.
ಅವನ್ನೆಲ್ಲ ಅವರೇ ತರ್ಲಿ, ಎಲ್ಲ ಇದು ಮಾಡ್ಕೊಡ್ರಿ, ಇಡೀ ರಾಜಕೀಯ ಗೊತ್ತಾಗ್ಲಿ, ಎಲ್ಲ
ನಮ್ಗಲ್ ಸರ್
ಅವ್ರು ಅದಕ್ಕೆ ಏನಂತ ನಮ್ಮ ಹತ್ರ ತಪ್ಪದಂಡ ತಗೊಂಡ್ರಲ್ಲ, ಆ ತಪ್ಪದಂಡಕ್ಕೋಸ್ಕರ ಅವ್ರು ಕೇಳ್ಬೇಕು.
ನನ್ ಫೋನ್ ಗೊರಪ್ಪರ್ ಕಾರ್ಡ್ ಗೊರಪ್ಪರ್ ಕಾರ್ಡ್ ಆ ಬಟ್ಟೆ ಶಾಂತ ಒಳ್ಳೆ ಮಿಚೇರ ಗೊರಪ್ಪರ್ ಕಾರ್ಡ್
ನೋಡ್ರಿ, ಚೇರ್ ಹೊಡೆ ಇವ್ರ ಏನ್ ನೀವು ಅನುಭವಿಸ್ರಿ, ಏನ್ ಮಾಡಿದ್ರ ಒಟ್ಟ ಅವ್ರಿಗೆ ಏನ್ ಮಾಡ್ಬಾರ್ದು ಒಳ್ಳೆ ಅಂದ್ರೆ.
ಇಲ್ಲ, ಅವ್ರು ಅದು ಅವ್ರ ಮನ್ಸದು ಮೃದು ಮನ್ಸಿದ್ದವ್ರು ಹಂಗ ಹೇಳ್ತಾರೆ.
ನಾವ್ ಅವ್ರ ತಕ್ಕ ನಡ್ಕೊಂಡ್ರಿ.
ಅವ್ರೇನಾದ್ರು ಜಗಳ ಆಡಿದ್ರೆ ದೊಡ್ಡ ಜನ ಜಗಳ ಆಡ್ತಿದ್ರು. ಅದು ಅವ್ರ ಮನ್ಸು, ಅದು ಅವ್ರ ಮನ್ಸು.
ನೀವು ಹೊಡೆದ್ರು ಹೊಡಿಸ್ಕೋರಿ, ನೀವು ಏನ್ ಶಿಕ್ಷೆ ಕೊಟ್ರು ಮಾಡ್ತೀವಿ.
ನೋಡ್ರಿ, ದೊಡ್ಡವ್ರ ಮನ್ಸು ದೊಡ್ಡತನ ಇರ್ಲಿ.
ಎಲ್ಲರೂ ದುಡ್ಡು ರಾತ್ರಿ ಕೂಡಾಕ್ಯಾರ ಇವ್ರು. 13-14 ಸಾವಿರ ರೂಪಾಯಿ ದುಡ್ಡು ಎಲ್ಲ ಕಲೆಕ್ಟ್ ಮಾಡ್ಯಾರ.
ಅದನ್ನ ಕೊಡಿಸ್ಬೇಕಂತ ಹೇಳತ್ತಿದ್ರು.
ಏ ಇಲ್ಲಿ ಬರ್ರಿ, ನೀವು ಕುಡ್ರಿ, ಅವ್ರು ಬಂದು ಇಲ್ಲಿ ಕುಂದ್ರಿ, ಕೆಳಗ ಕುಂದ್ರಿ, ಈ ಕಡೆ.
ಮುಗಿಯಲ್ಲ.
ಏ
ತಾತ, ದೊಡ್ಡದೇನೋ ದೊಡ್ಡದೇ ಇರ್ಬೇಕು. ನೋಡು, ಇದು ದೊಡ್ಡದು ದೊಡ್ಡದೇ ಇರ್ಬೇಕು.
ಅದ್ರಾಗ ಶಕ್ತಿ ಗೊತ್ತಲ್ಲ ಸರ್, ಸತ್ಯ ಸತ್ಯತೆ ಅದ್ರಾಗ ಗೊತ್ತಲ್ಲ, ಸತ್ಯ ಸತ್ಯತೆ ಗೊತ್ತಲ್ಲಿ.
ಸುಮ್ ಕುಂದ್ರಿ ನೀವು.
ಅದರಲ್ಲಿ ಶಕ್ತಿ ಐತೆ ಸರ್, ಅದರಲ್ಲಿ ಶಕ್ತಿ ಅವನ ಮಲ ಅದನ್ನೆಲ್ಲ ನೋಡ್ಬೇಕು.
ನಮ್ಗೆ ನ್ಯಾಯ ಬೇಕು, ಸಮ್ಮತಲ್ಲಿ ಬೇಕು.
ಮಾತಾಡ್ಬಾರ್ದು,
ಅವ್ರ ಸರ್ ಬಂದಾರಲ್ಲ, ನಮ್ಮ ಸಲಹೆ ಬಂದಾರ.
ಸರ್, ಎಲ್ಲ ನಿನ್ನೆ ರಾತ್ರಿಯಿಂದ ಊಟ ಇಲ್ಲ ಮಕ್ಕಳು. ಇನ್ನುವರೆಗೆ ಒಂದು ಕಪ್ ಟೀ ಕುಡಿದು ಬಂದೀವಿ ಹೊರತಾಗಿ ಇನ್ನುವರೆಗೆ ನಾಷ್ಟ ಇಲ್ಲ.
ಅಲ್ಲಲ್ಲ ತಾತ, ತಾತ, ಅವ್ರು ಒಯ್ದಿದ್ದು ಅದೇನು ನೀವು ದೊಡ್ಡವ್ರು ಬಂದು ಹೇಳಿದ್ಮೇಲೆ ಅವ್ರು ಅಲ್ಲ ಅಂತ ಮೇಲೆ ಅದನ್ನ ವಿಚಾರ ಮಾಡಬೇಕು. ತಪ್ಪು ಮಾಡ್ಯಾರ. ಇಲ್ಲ, ಈಗ ನೀ ತಾತ, ನೀ ನನ್ನ ಮೂಗಿಡ್ಕೆ ಅಂದ್ಮೇಲೆ ನಾನು ಒಳ್ಳೆ ಅಂತ ನೀನು ಹೇಳಿದ್ಮೇಲೆ ಅದನ್ನ ವಿಚಾರ ಮಾಡಬೇಕು ಯಾರು.
ಈಗ ನೀವು ನಿನ್ನೆ ರಾಯಚೂರಿಗೆ ಬಂದ್ರಲ್ಲ, ಬಂದ್ಮೇಲೆ
ಸರ್, ಇವ್ರದ್ದೇನಾದ್ರು ಒಂದು ಗತಿ ಕಾಣಿಸ್ತದೆ.
ದೊಡ್ಡ ಮನುಷ್ಯ.
ಇವತ್ತು ಇವ್ರು ಯಾವಾಗ ಇವ್ರು ಮೀರಿ ನಡೆದ್ರು, ಈ ನಮ್ಮ ಕಾನೂನು ಹಂಗ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಅಂದ್ರಲ್ಲ, ಆಯ್ತು ಮಾಡಪ್ಪ, ನಾಳೆ ಬರ್ತೀನಿ, ತೋರಿಸ್ತೀನಿ.
ಮಾತಾಡಮ್ಮ.
ನೋಡಪ್ಪ, ಅವನು ಈಗ ನಾವ್ ಇರ್ಲಾರ್ದಾಗ ಮಾತಾಡ್ತಾರ, ನಾವು ಬಂದ್ಮ್ಯಾಗ ನನಗ
ಬಂದಂತ ಜನನ ಇವ್ರು ಆ ತರ ಒಂದು
ಸಾಹೇಬ್ರು ಬಂದ್ರೆ ಕೂಡ ನಾವು ಬರ್ಬೇಕ್ರಿ, ನಾವು ಬರತ್ರ
ನೀವೊಂದು ಜೈಲಲ್ಲಿ ಬಲ್ಸಂಗಿಲ್ಲ ಸರ್.
ಕಾನೂನು ಯಾರ್ದಾದ್ರು ನಿನಗಂತೂ ಗೊತ್ತಿಲ್ಲ.
ಗೊತ್ತು ಸರ್. ನಾನು ಹೇಳಿದೆ ಅವ್ರಿಗೆ, ಸರ್, ನಾನು ರಾಜ್ಯ ಬಿಜೆಪಿ ಅಧ್ಯಕ್ಷರ ಅವರ ಸರ್, ಅವ್ರಿಗೆಲ್ಲ ಈ ಕೆಟ್ಟ ಗುಣಗಳ ನೋಡಿ ನಾನು ಸಹಿಸ್ಕೊಂಡಾಗ ಅವ್ರ ಕಡೆಗೆ ದುಡಿಯೋಕ್ಕಾಗಲಿಲ್ಲ.
ಅಲ್ರಿ, ನಾವು ವಿಚಾರ ಮಾಡೋದು ಸರ್, ಹತ್ತಿರ
ಆ ದಾರಿ ಒಳಗೆ
ಮಲ್ಲಪ್ಪಜ್ಜ.
ಈ ರಾಜಕಾರಣ ಇದು ಏನ್ ಕಾನೂನು ಎಲ್ಲ ನನಗೆ
ಸುಮ್ ಕುಂದ್ರು.
ಸರ್, ಫಕೀರಪ್ಪ ಆರ್ಯ ಅಂತೇಳಿ ಬಿಜೆಪಿ ನಾನು ಅವ್ರ 2008ರಾಗಿಂದ ನಾನು ರವಾನ. ಲಾಸ್ಟಿಗೆ ನಾನು ಅವ್ರಿಗೆ ಸಾಕಪ್ಪ ನಿಮ್ಮ ಸಹವಾಸ, ನಮಗದು ಮೊಗ್ಲಿಲ್ಲ ಸರ್ ಆ ಕೆಲಸ.
ಇಲ್ಲ, ನಿಮ್ಮ ಪದ್ಧತಿ ಲೆಕ್ಕ.
ನಮ್ಮ ಪದ್ಧತಿ ಲೆಕ್ಕಕ್ಕೆ ಅವ್ರು ಮಾಡುವಂತ ಅನ್ಯಾಯ ಅತ್ಯಾಚಾರಗಳು, ಕೆಲವೊಂದು ಸುಳ್ಳು ಹೇಳಂತವು, ಅದು ನಮ್ಮ ಕೈಲಿ ನಮಗೆ ಹೇಳ್ಸಕತ್ತಿದ್ರು ಅವ್ರು. ನಮ್ಮ ಕೈಲಿ ಸುಳ್ಳು ಹೇಳೋದಾಗಲ್ಲಪ್ಪ, ನಿನ್ ಕೆಲಸ ಬಿಡು ಅಂದ್ರೆ ಬಿಡ್ತೀನಿ, ನಮ್ಮ ಕೈಲಿ
ನಿಮ್ಮಂತ ಉಪಯೋಗನೇ ಮಾಡ್ಬೇಕಂತ ಅವ್ರು ಇಟ್ಕೊಂಡಿರ್ತಾರೆ. ಬಟ್ ನಿಮ್ಮಂತ ಕೈಲಿ ಮಾಡಕ್ಕಾಗಲ್ಲ, ಆ ಕೆಲಸ ಮಾಡಕ್ಕಾಗಲ್ಲ.
ನಾವು ಕೈ ಅಲ್ಲಿ ಬಿಟ್ಬಿಡಿ ಸರ್.
ಅವರು ಧರ್ಮ ಪಾಲನೆ
ನಮ್ಗೆ ದೇವ್ರು ಏನು ಕಡಿಮೆ ಮಾಡಿಲ್ಲ ಸರ್ ಇನ್ನುವರೆಗೆ. ನಮಗೆ ದೇವ್ರು ಏನು
ಎಲ್ಲಾರು ರೈತರು ಸರ್, ನಾವು ಎಲ್ಲಾರು ಹೊಲ ಮನಿ ಅದ ನೋಡ್ರಿ, ಮಕ್ಕಳ ಮರಿ ಕಡೆ ಮಂದಿ.
ನೋಡಿದ್ರು ಗೊತ್ತಾಗ್ತದ ಯಜಮಾನ, ನೋಡಿದ್ರು ಗೊತ್ತಾಗ್ತದ. ನೀವು ಒಂದ್ 10 ಮಂದಿಗೆ ಊಟ ಹಾಕೋರು ನೀವೇ ಕಣ್ಣಂಗ್ ಕಾಣ್ತೀರಿ, ಹೌದಾ?
ನಿಜವಾಗಿ ನಾವು ರೈತರು ಅಂದ್ರೆ ಅನ್ನ ಹಾಕ್ತಾರೆ, ನಾವು ಹಸಿ ಒಂದರಿಗೆ ನಾವು ಅದಿವ್ರಿಗೆ ಎಲ್ಲ ಹೇಳಿವ್ರಿ ಸರ್, ಅರ್ಥ ಆಗ್ಬೇಕ್ರಿ ನಿಮ್ಗೆ, ಅರ್ಥ ನೀವು ಅಲ್ರಿ ಯಾವ್ದಾದ್ರು
ಭಿಕ್ಷೆ ಬೇಡಲ್ಲ ಸರ್, ನಮ್ಮ ಮನೆ ಒಳಗೆ.
ಈಗ
100-200 ಜನ ಊಟ ಮಾಡುತ್ತೆ ಬರೀ ಅಮಾವಾಸ್ಯೆ.
ಅಲ್ರಿ, ನಿಮಗ ಆಲ್ರೆಡಿ ಹೇಳಿ ನಿಮಗ ಅರ್ಥ ಆಯ್ತು ಒಂದ್ 10 ನಿಮಿಷ, ಅವ್ರಿಗೆ ಅರ್ಥ ಆಗ್ಲಿಲ್ಲ ಎಲ್ಲ ಹೇಳಿ.
ಅಂದ ತಕ್ಷಣ ಹೇಳ್ಬಿಟ್ನಲ್ಲ ನಾನು, ಹಿಂಗಾಗ್ಯದಪ್ಪ ಅದು, ಅವ್ರಿಂದ ತಪ್ಪಾಗ್ಯದ.
ನಿನ್ನಿಂದ ಹೇಳ್ತಾರೆ ಸರ್, ಅರ್ಥ ಆಗ್ಬಾರ್ದು ಅವ್ರಿಗೆ. ನೀವು 10 ನಿಮಿಷದಿಂದ ಅರ್ಥ ಮಾಡ್ಕೊಂಡ್ರಿ.
ಅವ್ರು ಹೇಳ್ಬಿಡ್ರಿ, ಭಕ್ತರು ಬರಬಾರ್ದು.
ಕಾನೂನಿಂದ ಈಚೆ ಹಾಕ್ರಿ ಸರ್.
ನಾವ್ ಇಲ್ಲಿ ಒಂದು ಏನ್ ನಮ್ ದೋಣಿ ನಾವು ತುಂಬಿಸ್ಕೊಂಡು ಹೋಗ್ರಿ ನಾವು.
ಇದು ಮುಗಿದ್ಮೇಲೆ ಅವನಿಗೆ ಕರೆಸ್ತೀವಿ ನಾವು, ಜಿಲ್ಲಾಧಿಕಾರಿ ಹತ್ರ ಕರೆಸ್ತೀವಿ. ಕರೆಸಿ ಅವ್ನಿಗೆ ಏನ್ ಮಾಡ್ಬೇಕು ಮಾಡ್ತೀವಿ.
ನಾವು ಇಷ್ಟು ಇವತ್ತು ಅವ್ರು ಸರ್, ಇವತ್ತು ನಮ್ಮ ಯೋಜನೆಗಳು DC ಅವರು ಎಲ್ಲರೂ ಬರೋವರೆಗೂ
ನಿಮ್ಮಂದಾನೆ ಅವ್ರಿಗೆ ಇದ್ ಮಾಡ್ಬೇಕಂತ
ಅಲ್ಲಿ ಟಾಯ್ಲೆಟ್ ಹೋಗಕ್ ನೀರು ಸರ್, ನಾವು ಹುಚ್ಚರು ಭಟ್ರು ಒಂದಕ್ಕೆ ಹೋದ್ರು ನೀರು ಅಲ್ಲಿ ನಿಂತವ್ರು ಅವ್ನು ನಾವು ನಿನ್ನಿಂದ ಹಗಲಿನೂ ಊಟ ಇಲ್ಲ, ರಾತ್ರಿನೂ ಊಟ ಇಲ್ಲ, ಈಗ ಇವ್ರು ಬಂದ ನೀರು
ಮಾರ್ರೆ, ಇಂಥ ಲೂಟ ಮಾಡೋದ್ ಗತಿ ನಿಮ್ಗೇನ್ ಬಂದದ ಹೇಳು?
ಅಲ್ರಿ, ನಾವು ಉಣ್ಣೋದಿಲ್ಲ ನಾವು. ನಾವು ಈಗ ಹೋಗ್ಬಿಟ್ಟು ಉಣ್ಣೋದಿಲ್ಲ ನಾವು. ಇವ್ರು ಬಂದು ನೀರು ಕೊಟ್ಟು ನೀರು ಕುಡಿದೀವಿ ಸರ್ ನಾವು. ಅಲ್ಲಿವರೆಗೆ ಒಂದು ನೀರಿಲ್ಲ, ಒಂದು ಊಟ ಒಂದು ಮನುಷ್ಯ ಸರ್. ಅಲ್ಲ, ಅಲ್ಲಿ ಒಳಗಿದ್ದರೆ ಸುತ್ತ ಒಂದು ಟಾಯ್ಲೆಟ್ ನೀರು ಸರ್.
ಮಕ್ಕಳು ಊರಾಗ ಊಟ ಕೊಟ್ರೆ ಎಷ್ಟು ಮಂದಿ ಕೊಡ್ತಾರೆ?
ಹಸ್ತಿನಿಂದ ಬಂದರಿಗೆ ಸರ್ ಒಬ್ರಲ್ಲ, ಎಷ್ಟು ಮಂದಿ ಬರ್ತಾರೆ ಬರ್ರಿ ನೀವು?
ನಡುವೆ ಕೊಡೋದು ಊಟ ಒಬ್ಬನೇ, ಕುರುಬ ಒಬ್ಬನೇ.
ಹಾ, ಇದು ಸಾಕ್ಷಾತ್ ಪರಮಾತ್ಮ ಮಾತು ಹೇಳಿದ್ರು ನೋಡಿ ಸರ್ ನೀವು. ನಾವೆಲ್ಲ ಹಾಲ್ ಮಾತ್ರ ಕುರುಬರು ಸರ್ ನಾವು ಇಲ್ಲಿ.
ಕಂಬಳ್ಯಾಗ ಮೂಲಿಗೆ ಕೊಡ್ತಾನ.
ನಿನ್ನೆ ದೋಣಿ ತುಂಬಿಸಿದ್ರ ಮನೆಗೆ ಹೋದ್ವಿ ಸರ್, ಅವ್ರವ್ರು ಎಲ್ಲಿ ಅದಾರ ಅವ್ರು ಕೊಟ್ಟು ಬಂದಿವಿ ಸರ್.
ಏನ್ ತಿಳಿತದ ಅವನಿಗೆ? ಅವ್ನ್ ಏನು ಅಧಿಕಾರ ಕೊಟ್ಟ ಓದಿ ಬಂದಾನ, ಅವನು ಕಚ್ಚಿ ಹೋದಾನ. ಕೋಟಿ ಬಿದ್ದೆಗೆ ಕೊಂಡಿ ಮೇಲೆ ಅಂತ. ರೈತ ಒಂದು ಕೊಂಡಿಗೆ ಸಮ ಅವನು ಎಷ್ಟು ಓದಿದ್ರು ಕೂಡ.
ಇವತ್ತು ಮಾಡ್ಬೇಕಾಗಿತ್ತವ ಇನ್ನು ನಿನ್ನೆ ಮಾತಾಡಿದ್ದು ಇವತ್ತಿಲ್ಲ ಸರ್ ಅವ್ನಿಗೆ.
ಆ? ಬಿಡ್ರಿ, ಅವ್ನ್ ಬರಬರಿ ಮಲ್ಲ ಇದ್ರೆ ನೋಡ.
ಆ ದೋಣಿಯಿಂದ ಅದು ಹೋಳಿಗೆ ಅನ್ನ ಕೊಟ್ಟಿದ್ದು ಅದು ನಾವು ತುಂಬಿಸಿದ್ದು ಹೋಳಿಗೆ ಅಂತಂದು ನೋಡಿ ಅನ್ನದ ಬೆಲೆ ಸಹಿತ. ಸರ್, ಅನ್ನದ ಬೆಲೆ ಗೊತ್ತಿಲ್ಲ ಪ್ರತಿಯೊಬ್ರು ಅನ್ನಕ್ಕಾಗಿ ನಾವು ನೌಕರಿ ಮಾಡಿ ದುಡಿಲಿ, ನಾವು ಬೆಳೆದಿವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅನ್ನದ ಬೆಲೆ. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಒದರಿದ್ರ ಏ ಯಾ ಇನ್ಸ್ಪೆಕ್ಟರ್ ಬರ್ತಾನ, ಯಾರು ಬಂದ್ರೆ ಏನ್ ಮಾಡಕ್ಕಾಗಲ್ಲ. ಇವ್ರು ನಿನ್ನೆ. ಯಾ ಇನ್ಸ್ಪೆಕ್ಟರ್ ಬರ್ಲಿ, ಯಾರ್ ಏನ್ ಮಾಡಕ್ಕಾಗಲ್ಲ. ನೋಡ್ರಿ, ನಿಮಗ್ ಕೂಡ ಈ ಪರಿ ಮಾತಾಡ್ರಿ ಅವ್ರು.
ಈಗ ಒಂದ್ ಮಾತು ಹೇಳ.
ಈಗ ಯಾ ಇನ್ಸ್ಪೆಕ್ಟರ್
ಇದನ್ನ ನೋಡು, ಅವನೇನ್ ದೊಡ್ಡಿದಲ್ಲ, ಇದು ಬೆಳೆಸೋದ್ರಿಂದ ಯಾರಿಗೂ
ಬೆಳೆಸೋದ್ರಲ್ಲ ಸರ್, ಹಿಂದಿ ಪ್ರತಿಯೊಬ್ಬರಿಗೆ ಮುಂದಾದ್ರೆ ಯಾರಿಗೆ ಹಿಂಗ ಅನ್ಯಾಯ ಆಗ್ಬಾರ್ದು.
ಹಂಗ ಅಂದ ಕೇಸ್ ಏನು ದೊಡ್ಡ ಮನುಷ್ಯ ಆತಾನೆ
ವಿಚಾರ ಮಾಡ್ಬೇಕು, ತಪ್ಪು ಯಾವುದು ಸರಿ ಯಾವುದು ಹಾ? ನೋಡ್ಬೇಕು. ಯಾಕ ಈ ಪಾದರಕ್ಷೆಯಿಂದ ಮಕ್ಳು ಕರ್ಕೊಂಡ್ ಬಂದಾರ ಯಾರು, ದೇವ್ರು ಹೋಗೋರ್ ರೋಡ್ ಹೋಗೋರ್ ಹಿಡ್ಕೊಂಡ್ ಬಂದಾರ.
400 ಕಿಲೋಮೀಟರ್ ಸರ್. ಈಗ ನಡ್ಕೊಂತ ಬಂದೀವಿ, ಎಲ್ಲ ಅಲ್ಲಿ ಖರ್ಚು ಮಾಡೀವಿ. 9000 ಫೈನ್ ಕಟ್ಟದ ಎಲ್ಲಿಂದ? 9000 ಒಬ್ಬೊಬ್ರಿಗೆ ಕಟ್ಟದ. ನಾವು ಕಳುವು ಮಾಡೀವಿ. ನಾವು ಮಿಕ್ಕಿದ ಇಲ್ಲಿ ನಾವು ಶಿಕ್ಷೆ ಕೊಟ್ಟಿದ್ದು ಇದು ಅನುಭವಿಸಿ ನಾವು ಸ್ಟೇಷನ್ ಹಾಕ್ರಿ, ನಾವು ಇಲ್ಲಿ ಬೇಡ, ಇಲ್ಲಿ ಇರೋದಿಲ್ಲ. ಹೌದು, ನಮ್ಗೆ ಸ್ಟೇಷನ್ ಯಾಕಂದ್ರೆ ನಮ್ಗೆ ಸೌಕರ್ಯ ಇರ್ತೈತೆ, ಅವ್ರ ಗೌರವ ಇರ್ತೈತೆ ಪೊಲೀಸರಿಗೆ. ಅವ್ರ ಸಾಹೇಬ್ರು ನಮ್ಗೆ ಕರುಣೆ ಇರ್ತೈತೆ, ನಿಮ್ಗೆ ಕರುಣೆ ಇಲ್ಲ.
ನೋಡ್ರಿ ಸರ್,
ನಾವು ಸ್ಟೇಷನ್ ಹಾಕ್ರಿ ಅಂದ್ರೆ ನಾವು ಇಲ್ಲಿ ಬೇಡ ನಿಮ್ಗೆ.
ಒಳಗ್ ಹೋಗಲ್ರಿ ಸರ್ ನೀವು.
ಯಾಕಂದ್ರೆ ನಾವು
ಬರ್ರಿ
ಅವ್ರ ಕರುಣೆ ಇಲ್ಲ ಸರ್, ನಿಮಗೆ ಐತೆ ಸರ್. ನೀವು ಅವ್ರ ಬಗ್ಗೆ ತಪ್ಪ, ನೀವು ಬೇಡ ಅಂದಿವಿ ಸರ್ ನಾವು. ಅವ್ರ ಕರುಣೆ ಅನ್ನೋದಿಲ್ಲ ಉಸುರಿ.
ಸ್ವಲ್ಪ ಕುಂದ್ರಿ.
ಅಲ್ಲಿ ಅವ್ನು ಅರಿವಿ ಬಿಚ್ಚಿ ಹೋಗಿ ಅಂತಾರೆ ಅವ್ರು ದೇವ್ರು. ನಾವ್ ದಿನ ಬಂದ್ ಭಿಕ್ಷಕರು ಮಾಡ್ರ ತಿರ್ಕ್ರ ಸೈಡ್ ಬರ್ರಿ. ಏನ್ ಹೇಳಿದ್ರು ನೀವು? ಹಾಲ್ ಮತ್ತು ಕುರುಬರು ನೀವು 1000 ಮಂದಿ ಬಂದು ಅನ್ನ ಹಾಕ್ತೀರಿ ಅಂತಂದು.
ಒಳಗೆ ತಗೊಂಬ ಗಾಡಿ. ಇಲ್ಲ, ಅದು ಒಳಗೆ ಬರ್ಲಿ ಗಾಡಿ, ಇದು ಹೊರಗೆ ಹೋಗ್ಲಿ.
ಸ್ವಲ್ಪ ನೀವು
ಇದು ಸ್ವಲ್ಪ ಬಳಸಿ ಗಾಡಿ ಬರ್ತದೆ. ನಡಿ. ಹೌದೌದು, ಅಲ್ಲಿ ಕಾಸ ಪೂರ ಹನಿ ಹಚ್ಚಿ ಮಾಡ್ಬೇಕ್ರಿ ದೇವ್ರಿಗೆ. ನಮಗ್ ಸಮಾಜ ನೀವು ದೇವ್ರು ಇದ್ರೆ ದೇವ್ರ ಅದಾವ್ರಿ. ನೀವು ಹನಿ ಹಚ್ಚಿ ನಮಸ್ಕಾರ ಮಾಡ್ರಿ. ಇಲ್ಲಿ ತಪ್ಪು ನೀವು ಅನುಭವಿಸ್ತಿರ್ಬೇಕಾರ.
ಏ ದೇವ್ರಿಗೆ ನಮಸ್ಕಾರ ಮಾಡಮ್ರಿ, ದೇವ್ರಿಗೆ ಮಾಡಕ್ಕೆ.
ಇಡ್ರಿ ಅವ್ನ ಅಷ್ಟು ಇಡ್ರಿ ಇಲ್ಲಿ ಮುಂದೆ ಇಡ್ರಿ ನೀವು.
ದೇವಪ್ಪ ತಂದೆ ಮಲ್ಲಪ್ಪ.
ಇಲ್ಲ ಸರ್, ಇಲ್ಲಿ ಟಿಕ್ ಹಾಕ್ಕೊಂಬಿಡ್ರಿ ಸರ್, ಎಲ್ಲೆಲ್ಲಿ ಕೇಳ್ತಾರ ಅಲ್ಲಿ.
ಮಲ್ಲಪ್ಪ ತಂದೆ ಭೀಮಪ್ಪ. ಮಲ್ಲಪ್ಪ ಭೀಮಪ್ಪ.
1230 ತಗೋ ಎಲ್ಲ ನಿಂದು.
ಅಪ್ಪಾಜಿ ತಗೋ ಫಸ್ಟ್.
ಎಷ್ಟ ನೋಡ್ರಿ ಅವ್ರದ್ದು? ಇಲ್ಲಿ 1000 ರೂಪಾಯಿ.
ಕೃಷ್ಣಪ್ಪ.
ಇಷ್ಟಪ್ಪ 1000 ರೂಪಾಯಿ.
140.
ಬಸವರಾಜ್.
ಆ ಕಡೆ ಮುಂದೆ ಮುಂದೆ ತಮ್ಮ, ಆ ಕಡೆ ಮುಂದೆ ತಮ್ಮ, ಮ್ಯಾಲಿಡು ಮ್ಯಾಲಿಡು.
ದೇವಪ್ಪ.
ಒಂದು
ಫೋನ್ ಕೊಟ್ಬಿಡ್ರಿ ಸರ್. ಫೋನ್
ನೆಕ್ಸ್ಟ್ ಹೇಳ್ರಿ. ನೀವು ಕೊಟ್ಟು ಟಿಕ್ ಮಾಡಿ.
ಪರಶುರಾಮ್.
ಆಯ್ತು,
670.
ಕೊಟ್ಬಿಡು, ಅಲ್ಲಿ ಇಟ್ಬಿಡು.
ಎಲ್ಲ ಹೆಸರು ಹೇಳಿ ಇಟ್ಬಿಡ್ರಿ ಸರ್ ಅವ್ರು.
ಶಿವಕುಮಾರ್ ನಾಗಪ್ಪ.
ಅಲ್ಲೇ.
550, ಒಂದು ಸ್ಮಾರ್ಟ್ ಫೋನ್.
ಇಲ್ಲ ತಾತ, ಆಮೇಲೆ ಕೊಡಿ ಅಂತ ಹೇಳಿ ಸರ್.
ಸ್ಮಾರ್ಟ್ ಫೋನ್.
ಎಲ್ಲ ಆಗ್ಲಿ.
ಫೋನ್ ಐತೆ ನೋಡ್ರಿ.
ಅಲ್ಲಿ ಹೆಸರು ಬರ್ದ್ಬಿಟ್ಟು ನೋಡಿ, ಯಾರಂದ್ರೆ ಹೆಸರು ಬರ್ದ್ಬಿಟ್ಟಿವಿ ಅಲ್ಲಿ. ಯಾರಂತ ಹೆಸರು ಬರ್ದಿವಿ, ಹೆಸರು ನೋಡಿ ತಗೊಳ್ರಿ.
ಪ್ರಮೋದ್ ಯಾರು?
ಪ್ರಮೋದ್ ನೀನಾ?
2450. ಪ್ರಮೋದ್ 2450.
ಪ್ರಮೋದ್ 2450.
2450. ಇದು ಯಾರು?
ಯಾರ್ದಪ್ಪ ಇದು?
ಕರೆಕ್ಟ್ ಅದಾವ, ಕರೆಕ್ಟ್ ಅದನ್ನೇ. ಆದ್ರೆ ಯಾರ ಕಡೆ ಮತ್ತೆ ಸುಳ್ಳು ಹೇಳಿ ನಾನು 500 ಇತ್ತು, 1000 ನಂದು ಜಾಸ್ತಿ ಇತ್ತು ಅಂದ್ರೆ
ಕರೆಕ್ಟ್ ಆಗಿ ನೋಡ್ರಿ.
7280.
ಪ್ರಮೋದ.
ಪ್ರಮೋದ ಯಾರು?
ಪರಶುರಾಮ.
ಪರಶುರಾಮ.
ಶಿವಕುಮಾರ್ ನಾಗಪ್ಪ.
ಶಿವಕುಮಾರ್.
ಇಲ್ಲ ಇಲ್ಲ ಇಲ್ಲ.
ಮಲ್ಲಪ್ಪ.
ಮೊಬೈಲ್ ಯಾರು?
ಮಲ್ಲಪ್ಪ.
ಅದ ನಮ್ ದುಡ್ಡು. ಆ ದೊಡ್ಡ ಮೊಬೈಲ್ ಯಾರ್ದು?
ಇದು ದೊಡ್ಡದು ಯಾರ್ದು ಫೋನ್? ಈ ಸಣ್ಣ ಯಾರ್ದು?
ಇನ್ನೊಂದ್ ಯಾರ್ದು?
ಲಾವಾ ಮೊಬೈಲ್ ಐತೆ ನೋಡಿ ಸಣ್ಣದು.
ಇಡಿ ಮಾಮ.
ಈಗ ಇವ್ ಸಾಮಗ್ರಿಗಳು ಯಾರು ಅಂತ ಗೊತ್ತಾದ್ವಾ?
1800 ರೂಪಾಯಿ ದುಡ್ಡ ಕರೆಕ್ಟ್ ಇತ್ತ?
ಸತ್ಯವಾದ ಮಾತು. ನನ್ಗೆ ಮಲ್ಲ ತಪ್ಪದ್ರೆ ನಂಗೆ ಶಿಕ್ಷೆ ಕೊಡ್ಲಿ.
ಚೆಕ್ ಮಾಡಿದವ್ರು ಯಾರು ಪರ್ಸ್?
ಒಂದ್ ಸೆಕೆಂಡ್ ದಯವಿಟ್ಟು. ನಾನು 503 ನೋಟು, 503 100 ಅಲ್ಲಿದ ನೋಡ್ರಿ. ಅವ್ರ ನನ್ನ ಪರ್ಸ್ ಪೂರಾ ಓಪನ್ ಮಾಡಿತ್ತು. ನಾನು ಅವಾಗ ಹೇಳಿನಿ ಸರ್, ನಂದು 1800 ದುಡ್ಡು ಅಂತ ಹೇಳಿ ನಾನು ರಾತ್ರಿನ. 1800 ದುಡ್ಡು ನಂದು ಅಂತ ಹೇಳಿನಿ. 503 ನೋಟ್ ನಾನು 103.
ಈ ಪ್ರಮೋದ್ 700 ಅಂದ್ರೆ 700 ಅಂದ್ರೆ 2700 ಅಂತ ನ್ಯಾಯ ಮಾಡಿದ. ಸಾರಿ ಸಾರಿ ಅಂತ ಇವ್ರು ಒಪ್ಕೊಂಡ್ರು. 700 ಅಂದ್ರೆ ಬರೀ 700 ಅಂದ್ರೆ 2700 ಅಂದ್ರೆ ಸಾರಿ ಅಂತ ಒಪ್ಕೊಂಡ್ರು.
ಎಲ್ಲರೂ ಅಂದ ಬ್ಯಾಗ್ ಎಲ್ಲರೂ ಆಗ್ತಾವ, ಹೆಚ್ಚು ಕಡಿಮೆ ಆಗ್ತದ.
ಬಿಡು ಹೋಲಿವ ಮಲಯ.
ನಾಲ್ಕು ಕೊಡ್ತೀನಿ.
ಬಿಡ.
ಭಿಕ್ಷೆ ಕೊಟ್ಟಿವಿ ಅಂದ್ಕೊಂಬಿಡ್ರಿ ನೀವು.
ಭಿಕ್ಷೆ ಕೊಟ್ಟಿವಿ ಅಂತ ಹೇಳಿ ನಾನು ಅವತ್ತನೇ ಭಿಕ್ಷೆ ಆಗಾದ ಹೇಳಿ, ಭಿಕ್ಷೆ ಕೊಡ್ತೀನಿ ಅಂತ ಹೇಳಿ ನಾನು.
ನಾಲ್ಕು ಕೊಡ್ತೀನಿ.
ಭಿಕ್ಷೆ ಕೊಡ್ತೀನಿ ಅಂತ ಹೇಳಿನ್ರಿ ನಾನು.
ಅಲ್ಲ, ಆಯ್ತು, ಕೊಟ್ಟಿದ್ದೀಗ.
ಕೊಟ್ಟು ಹೋತ, ಕೊಟ್ಟು ಹೋತ್.
ಎದ್ದೇಳ್ರಿ, ಶಿವ ಮೈಲಾರ್ಲಿಂಗ 7 ಕೋಟಿ 7 ಕೋಟಿ.
ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ. ಮಾಡ್ರಿ.
ಆದ್ರೂ ಮೈಲಾರ್ಲಿಂಗ ಅವ್ರ ಮ್ಯಾಗ ಯಾಕಪ್ಪ ಅಂದ್ರ
ನಮಸ್ಕಾರ ಮಾಡ್ರಿ.
ಎಲ್ಲರಿಗೂ ಧನ್ಯವಾದಗಳಪ್ಪ. ಎಲ್ಲರಿಗೂ ಒಳ್ಳೆ ಮಲ್ಲ, ಎಲ್ಲರಿಗೂ ಚಲೋ ಇರ್ತಾನ. ತೆಗೀರಿ, ಬರ್ಕ ತೆರಿಗೆ ತೆಗೀರಿ.
ಸರ್, ಮಲ್ಲಯ್ಯನ ನಮ್ಗೆ ಇಲ್ಲಿ ದೊರಕಿದ.
ನಿಮ್ಮತ್ತ ನಿಮ್ಮತ್ತ.
ಇವತ್ತು ಮಲ್ಲ ಇಲ್ಲೇ ಪ್ರತ್ಯಕ್ಷ. ಅಲ್ಲಿ ಮಲ್ಲಯ್ಯ, ಪಕ್ಷ ಮಲ್ಲಯ್ಯ ಇಲ್ಲೇ ಇವತ್ತು.
ಬರ್ರಿ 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 ಬಲಪ್ಪ.
ಕಾಲಿಗೆ ನಾವು
ನಡಪ್ಪ.
ಇಲ್ಲೇ ಅದಾನ ಸತ್ಯಕ್ಕ. ನಾವು ಗುಡ್ದಾಗೆಲ್ಲ ತಿಳ್ಕೊಂಡ್ ಮಾಡಿದ್ವಿ. ಇಲ್ಲಿ ಮಲ್ಲಯ್ಯ.
ಮಜಾ.
ಬರ್ರಿ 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 ನೋಡ್ರಿ.
ಅವ ಮಾಡ್ಯಾನ ನಮ್ಮನ್ನ, ಮಲ್ಲಯ್ಯ ಮಾಡ್ಯಾನ.
1 ತಾಸು 34 ನಿಮಿಷ 9 ಸೆಕೆಂಡ್ ಲೈವ್.
ಎಷ್ಟ್ ಮಂದಿ ಅದಾರ ಲೈವ್ನಾಗ?
ಮನ್ಯಾಗ ಬಂದವ್ರು ನೋಡವ್ರ ಬರ್ಲಾರ ನೋಡಿ, ಅದ್ರಾಗಿರ್ತಲ್ಲ ನಿಮ್ ವಿಡಿಯೋ. ನಂದೆಲ್ಲೈತಿ?